ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯನ ಕಾಲಿಗೆ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡೋನು ಬಿದ್ದು, ನೀವು ನಿಜವಾಗಿ ದೇವರು ಮೇಡಮ್ ಅಂತಾನೆ. ಛೇ ಛೇ, ದಯವಿಟ್ಟು ಹಾಗೆಲ್ಲ ಮಾತಾಡಬೇಡಿ, ನನಗೆ ತುಂಬ ಮುಜುಗರ ಆಗುತ್ತೆ ಅಂತಾಳೆ ಭಾಗ್ಯ. ಇಲ್ಲ ಮೇಡಮ್, ನಿಮ್ಮ ಕಾಲಿಗೆ ಬಿದ್ದರೆ ಯಾವುದೇ ರೀತಿ ತಪ್ಪಿಲ್ಲ ಮೇಡಮ್. ಊರಿಂದ ದೂರ ಇರೋ ನನಗೆ ಅಮ್ಮನ ಕೈ ತುತ್ತಿನ ಸ್ವಾದ ಕೊಟ್ಟಿದ್ದೀರಾ, ಅಕ್ಕನ ಕಾಳಜಿ ಕೊಟ್ಟಿದ್ದೀರಾ ಮೇಡಮ್. ಇವತ್ತು ನಮ್ಮ ಕೆಲಸ ಉಳಿಸಿ ನಮ್ಮ ಜೀವನ ಉಳಿಸಿದ್ದೀರಾ, ನಮಗೆ ಧೈರ್ಯ ಕೊಟ್ಟಿದ್ದೀರಾ ಮೇಡಮ್. ನಿಮ್ಮಂಥ ಬಾಸ್ನ ಪಡೆಯೋದಕ್ಕೆ ನಾವು ಪುಣ್ಯ ಮಾಡಿದ್ದೀವಿ ಮೇಡಮ್. ಇಷ್ಟು ವರ್ಷದ ನನ್ನ ಜೀವನದಲ್ಲಿ ನಮ್ಮ ಅಮ್ಮನ ಬಿಟ್ಟರೆ ನಿಮ್ಮ ಕಣ್ಣಲ್ಲಿ ಮೇಡಮ್ ಮಮತೆ ನೋಡಿದ್ದು. ನಾಳೆಯಿಂದ ನೀವಿಲ್ಲದೆ ಕೆಲಸ ಮಾಡೋಕ್ಕಾಗಲ್ಲ ಮೇಡಮ್ ಅಂತ ಹೇಳ್ತಾನೆ. ಅವನ ನೋಡಿ, ಪ್ಲೀಸ್ ಅಳಬೇಡಿ, ನಾನು ಇಲ್ಲಿಂದ ಹೋಗ್ತಾ ನಗ್ನಗ್ತಾ ಹೋಗಬೇಕು ಅಂದ್ಕೊಂಡಿದ್ದೀನಿ, ಸುಮ್ಮನೆ ನನ್ನನ್ನು ಅಳಿಸ್ಬೇಡಿ ಅಂತ ಕಣ್ಣೀರನ್ನು ಒರೆಸ್ಕೋತಾಳೆ ಭಾಗ್ಯ. ಭಾಗ್ಯ ಮೇಡಮ್, ಸಾಧ್ಯವಾದರೆ ಇನ್ನೊಂದು ಸರ್ತಿ ಜೊತೇಲಿ ಕೆಲಸ ಮಾಡೋಣ. ನಿಮ್ಮನ್ನು ಉಳಿಸ್ಕೊಳ್ಳೋ ಪವರ್ ನನಗಿಲ್ಲ, ಇದ್ದಿದ್ರೆ ಖಂಡಿತ ಈ ಹೋಟೆಲ್ನಲ್ಲಿರೋ ತನಕ ನಿಮ್ಮನ್ನು ಇರಿಸ್ಕೋತಿದ್ದೆ ಅಂತಾನೆ ಇನ್ನೊಬ್ಬ. ನೋಡಿ, ನಿಮ್ಗಳ ಪ್ರೀತಿಗೆ ನನ್ನ ಕಣ್ಣು ತುಂಬ್ತಿದೆ. ನಿಜವಾಗ್ಲೂ ನನಗೆ ಏನು ಹೇಳಬೇಕು ಅಂತ ಅರ್ಥ ಆಗ್ತಿಲ್ಲ. ನನ್ನ ಕಣ್ಣೀರು ಆನಂದ ಬಾಷ್ಪ, ಇದೇ ಎಲ್ಲದಕ್ಕೂ ಉತ್ತರ. ನಿಮ್ಮೆಲ್ಲರ ಪ್ರೀತಿ ಪಡೆದಿರೋ ನಾನೇ ಧನ್ಯ. ನೋಡಿ, ನಾನಿಲ್ಲ ಅಂತ ಕೆಲಸದಲ್ಲಿ ಯಾವುದೇ ರೀತಿಯಲ್ಲೂ ಕಮ್ಮಿ ಮಾಡಬಾರ್ದು, ಆಯಿತಾ? ನಾನಿದ್ದಾಗ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಿದ್ರು ಅದಕ್ಕಿಂತ ಚೆನ್ನಾಗಿ ಕೆಲಸ ಮಾಡಬೇಕು. ನಿಮ್ಗಳಿಗೆ ಏನೇ ಸಹಾಯ ಬೇಕಿದ್ದರೂ ನನಗೊಂದು ಫೋನ್ ಮಾಡಿ, ಆಯಿತಾ? ನನಗಾದ ಸಹಾಯನ ನಾನು ನಿಮ್ಗಳಿಗೆ ಮಾಡ್ತೀನಿ. ನಾನು ಯಾವಾಗಲೂ ನಿಮ್ಗಳ ಜೊತೆ ಇರ್ತೀನಿ ಅಂತ ಅಳ್ತಾ, ಹಿತ ಅವರೇ, ನಿಮ್ಮ ಬಡ್ಡಿನ ಹೀಗ ಕಳಿಸ್ಕೊಡ್ತೀರಾ ಅಂತಾಳೆ ಭಾಗ್ಯ. ಆಗ ಹಿತ ಅವಳನ್ನು ತಪ್ಕೊಂಡು ಅಳ್ತಾ, I am really gonna miss you Bhagya. ನೀವು ನನಗೆ ಪರಿಚಯ ಆದಾಗಿಂದ ನನ್ನ ಜೀವನದಲ್ಲಿ ದೊಡ್ಡ ಭಾಗ ನೀವು. ಸಣ್ಣ ಸಣ್ಣ ನಿರ್ಧಾರ ತಗೋಬೇಕಾದ್ರೂ ನಾನು ನಿಮ್ಮನ್ನು ಕೇಳೇ ತಗೋತಿದ್ದೆ. ಇನ್ಮೇಲೆ ನಾನೇನು ಮಾಡಲಿ ಭಾಗ್ಯ ಅಂತಾಳೆ ಹಿತ. ಅಯ್ಯೋ ಹಿತ ಅವರೇ, ನಾನೇನು ನಿಮ್ಗಳ ಜೊತೆ ಎಲ್ಲ ಜಗಳ ಮಾಡ್ಕೊಂಡು ಹೋಗ್ತಿದ್ದೀನಾ? ನೋಡಿ ಹಿತ, ನಾನು ಅವತ್ತೇ ನಿಮಗೆ ಹೇಳಿದ್ದೀನಿ, ನನಗೆ ನೀವು ಬೇರೆ ಅಲ್ಲ, ನನ್ನ ತಂಗಿ ಪೂಜಾ ಬೇರೆ ಅಲ್ಲ ಅಂತ. ನಿಮಗೆ ಏನೇ ಸಹಾಯ ಬೇಕಿದ್ದರೂ ಯಾವಾಗ ಬೇಕಿದ್ದರೂ ನನಗೆ ಫೋನ್ ಮಾಡಿ, ನಾನು ಯಾವಾಗಲೂ ನಿಮ್ಗಳ ಜೊತೆ ಇರ್ತೀನಿ. ನೋಡಿ, ನಿಮ್ಮ ಬಾಸ್ ಬಂದರೆ ಕಷ್ಟ ಬೈಬೋದು, ಸರಿ ನಾನಿನ್ನು ಹೋಗಿ ಬರ್ತೀನಿ ಅಂತ ಭಾಗ್ಯ ಕೈ ಮುಗಿದು ಅಳ್ತಾ ಬಾಯ್ ಮಾಡಿ ಅಲ್ಲಿಂದ ಹೋಗ್ತಾಳೆ. ಆಗ ಎಲ್ಲರೂ ಅಳ್ತಾ ಅವಳು ಹಿಂದೆನೇ ಬರ್ತಾ ಇರ್ತಾರೆ. ಆಗ ಕನ್ನಿಕಾ ಮ್ಯಾನೇಜರ್ ಜೊತೆ ಬಂದು, ಯಾಕೆ ಭಾಗ್ಯ ಇನ್ನೂ ಹೋಟೆಲಿಂದ ಹೊರಟಿಲ್ವಾ? ಯಾಕೆ ಕೊಟ್ಟಿರೋ ಮರ್ಯಾದೆ ಸಾಲಿಲ್ವಾ ಅಥವಾ ಇನ್ನೂ ಬೇಕಾ ಅಂತಾಳೆ. ಎಲ್ಲನೂ ನೀನೇ ಕೊಟ್ಟಿದ್ಯಲ್ಲ ಕನ್ನಿಕಾ, ನಾನೇನು ಹೇಳದೇ ಇದ್ರು ಕೇಳದೇ ಇದ್ರು ಇಷ್ಟೊತ್ತು ಎಲ್ಲನೂ ನೀನೇ ಮಾತಾಡಿದ್ಯಾ, ಈಗ ನಾನು ಮಾತಾಡಿಸ್ತೀನಿ ಕೇಳಿಸ್ಕೊ. ಕನ್ನಿಕಾ, ನಾನು ಯಾಕೆ ಈ ಕೆಲಸ ಬಿಟ್ಟೆ ಅನ್ನೋದು ನಿನಗೆ ತುಂಬ ಚೆನ್ನಾಗೇ ಗೊತ್ತು. ನಿನ್ನ ಚೀಪ್ ಮೆಂಟ್ಯಾಲಿಟಿಯಿಂದ ನಾನು ಕೆಲಸ ಬಿಡೋ ಹಾಗಾಯಿತು ಅಂತಾಳೆ ಭಾಗ್ಯ. ಅದು ಚೀಪ್ ಮೆಂಟ್ಯಾಲಿಟಿನೋ ಏನೋ ನನಗಂತೂ ಗೊತ್ತಿಲ್ಲ ಭಾಗ್ಯ, ನಿನ್ನ ಮೇಲಿರೋ ಸಿಟ್ಟಿಗೆ ನಾನು ತಗೊಂಡಿರೋ ರಿವೆಂಜ್. ಇಷ್ಟು ದಿನ ಕಾಯ್ತಿದ್ದೆ, ಇವತ್ತು ಆ ಗಳಿಗೆ ಬಂತು ಅಂತಾಳೆ ಕನ್ನಿಕಾ. ಕನ್ನಿಕಾ, ಸಾಕು ನಿಲ್ಲಿಸ್ತೀಯಾ? ಹೇಳಿದ್ದನ್ನೇ ಎಷ್ಟು ಸಲ ಹೇಳ್ತೀಯಾ? ನೋಡು ಕನ್ನಿಕಾ, ನನ್ನನ್ನೇನು ಬ್ಲ್ಯಾಕ್ ಮೇಲ್ ಮಾಡಿ ಕೆಲಸದಿಂದ ತೆಗೆದು ಹಾಕಿದ್ಯಾ, ಇವ್ರುಗಳನ್ನು ಉಳಿಸ್ಕೊತೀನಿ ಅಂತಲೂ ಹೇಳಿದ್ಯಾ. ಕೊಟ್ಟ ಮಾತಿಗೆ ತಕ್ಕ ಹಾಗೆ ನಡ್ಕೊ. ನಾನು ಇಲ್ಲಿಂದ ಹೋದ ತಕ್ಷಣ ನನ್ನ ಅಸಿಸ್ಟೆಂಟ್ಗಳನ್ನಾಗಲಿ ಹಿತಾವರನ್ನಾಗಲಿ ಏನಾದರೂ ತೆಗೆದು ಹಾಕೋಕೆ ನೋಡಿದ್ಯೋ ಪರಿಣಾಮ ನೆಟ್ಟಗಿರಲ್ಲ ಅಂತಾಳೆ ಭಾಗ್ಯ.
ಮಾಡಿದರೆ ಏನು ಮಾಡ್ತೀಯಾ ಅಂತಾಳೆ ಕನಿಕಾ. ಇದನ್ನೇ ಬೇಡ ಅನ್ನೋದು ನಾನು. ಒಂದು ಸಲ ನಿನ್ನ ಮರ್ಯಾದೆನೆಲ್ಲ ಊರವ್ರ ಮುಂದೆ ಹರಾಜು ಹಾಕಿದ್ದೀನಿ. ಇನ್ನೊಂದು ಸಲ ಅದೇ ಕೆಲಸ ಮಾಡೋದು ಕಷ್ಟದ ವಿಷಯ ಏನಲ್ಲ. ನೀನು ಇವ್ರುಗಳಲ್ಲಿ ಒಬ್ಬರನ್ನಾದರೂ ಕೆಲಸದಿಂದ ತೆಗೆದೆ ಅನ್ಕೋ, ಆ ಕ್ಷಣದಲ್ಲಿ ಅಸಲಿ ಸತ್ಯ ಏನು ಅನ್ನೋದು ಮೀಡಿಯಾದಲ್ಲಿ ಬ್ರೇಕಿಂಗ್ ನ್ಯೂಸ್ ಆಗಿ ಹರಿದಾಡತ್ತೆ ಕನಿಕಾ. ನಾನು ಇವತ್ತು ಸೋತಿರ್ಬೋದು, ಆದರೆ ಸತ್ತಿಲ್ಲ. ಎಷ್ಟೋ ಸಲ ನಾನು ಬಿದ್ದುಬಿಟ್ಟೆ, ಮಣ್ಣು ಮುಕ್ಬಿಟ್ಟೆ ಅಂದ್ಕೊಂಡಾಗೆಲ್ಲ ಎದ್ದು ನಿಂತಿದ್ದೀನಿ, ಉತ್ತರನೂ ಕೊಟ್ಟಿದ್ದೀನಿ, ಇನ್ನು ಮುಂದೆ ಉತ್ತರ ಕೊಡ್ತೀನಿ ಕೂಡ ಅಂತ ಭಾಗ್ಯ ಅಲ್ಲಿಂದ ಹೋಗ್ತಾಳೆ. ಆಗ ಎಲ್ಲರೂ ಅವಳನ್ನೇ ನೋಡ್ತಾ ನಿಂತಿರ್ತಾರೆ. ವಾವ್ ವಾವ್, ಏನು ಮೇಡಮ್, ಏನು ಗತ್ತು, ಏನು ಡೈಲಾಗು ಅಂತಾರೆ ಮ್ಯಾನೇಜರ್. ಆಗ ಕನ್ನಿಕಾ ಸಿಟ್ಟಿಂದ ಮ್ಯಾನೇಜರ್ನ ನೋಡ್ತಾಳೆ. ಭಾಗ್ಯ ಮುಂದೆ ಬಂದು ಹೋಟೆಲ್ ಬೋರ್ಡನ್ನು ನೋಡಿ ಅಳ್ತಾ ಅಲ್ಲಿಂದ ಬರ್ತಾಳೆ. ಈಚೆ ಕುಸುಮ, ಪೂಜಾ ಅಕ್ಕಂಗೆ ಫೋನ್ ಮಾಡಿ ಏನಾಯಿತು ಕೇಳು, ಹೆಲ್ಪ್ ಬೇಕಾದರೆ ಮಾಡೋಣ ಅಂತಾರೆ. ಹೌದು ಪೂಜಾ, ನಾವು ಬೇಕಿದ್ರೆ ಅಲ್ಲಿಗೆ ಹೋಗೋಣ ಅಂತಾರೆ ಧರ್ಮರಾಜ್. ಮಾವ, ನಾನು ಆವಾಗಿಂದ ಫೋನ್ ಟ್ರೈ ಮಾಡ್ತಿದ್ದೀನಿ, ಅಕ್ಕ ರಿಸೀವ್ ಮಾಡ್ತಿಲ್ಲ ಅಂತಾಳೆ ಪೂಜಾ. ಅಲ್ಲ ಕಣೆ, ಅವಳು ಗಾಬರಿಲಿದ್ದಾಳೆ, ಫೋನ್ ಹೆಂಗೆ ತೆಗೋತಾಳೆ ಹೇಳು ಅಂತಾರೆ ಸುನಂದ. ಆಗ ತನ್ವಿ ತನ್ಮಯ್ ಸ್ಕೂಲಿಂದ ಬರ್ತಾರೆ. ನಾವು ಹೇಗಾದರೂ ಮಾಡಿ ಭಾಗ್ಯನ ಜೊತೆ ಮಾತಾಡಲೇಬೇಕು ಅಂತಾಳೆ ಸುಂದ್ರಿ. ಹೌದು ಪೂಜಾ ಚಿಕ್ಕಿ, ನಾನು ಅಮ್ಮನ ಹತ್ರ ಮಾತಾಡಬೇಕು, ಫೋನ್ ಮಾಡಿ. ನಾನು ಇವತ್ತು ಕೋರ್ಸ್ಗೆ ಜಾಯಿನ್ ಆಗೋಕ್ಕೆ ಫೀಸ್ನ ಕೇಳ್ಕೊಂಡು ಬಂದೆ, 80,000 ಕಟ್ಟಬೇಕಂತೆ, ನಾಳೆನೇ ಕಟ್ಟಬೇಕಂತೆ ಅಂತಾಳೆ ತನ್ವಿ. 80,000ನ ಏನು ಚಿನ್ನದ ಪುಸ್ತಕ ಕೊಡ್ತಾರಂತ ಅವರು? ಇಲ್ಲ ಆಗಿರೋ ಸಮಸ್ಯೆ ಸಾಲದು ಅಂತ ಇವಳದ್ದು ಫೀಸ್ ಬೇರೆ ಅಂತೆ ಅಂತಾರೆ ಕುಸುಮ. ಅಜ್ಜಿ, ಏನು ಸಮಸ್ಯೆ ಆಗಿದೆ? ನೀನೇ ತಾನೇ ಕೇಳ್ಕೊಂಡು ಬರೋಕೆ ಹೇಳಿದ್ದು, ಅದಕ್ಕೆ ಕೇಳ್ಕೊಂಡು ಬಂದೆ, 80,000 ಅಂತೆ ಅಂತಾಳೆ ತನ್ವಿ. ಇದ್ದಕ್ಕಿದ್ದ ಹಾಗೆ 80,000 ಅಂದರೆ ಎಲ್ಲಿಂದ ತರೋದು? ಮನೇಲಿ ದುಡ್ಡಿನ ಗಿಡ ನಟ್ಟಿದ್ದೀವಾ ಅಂತಾರೆ ಸುನಂದ. ಹೌದು, ಯಾವ ಕೋರ್ಸು ಬೇಡ, ಏನೂ ಬೇಡ, ಆಗಲ್ಲ ಆಗಲ್ಲ, ಇದೆಲ್ಲ ಯಾವುದೂ ಆಗಲ್ಲ ಅಂತಾರೆ ಕುಸುಮ. ನೀನು ಎಜುಕೇಷನ್ಗೆ ಸಂಬಂಧಪಟ್ಟಿದ್ದಾದರೆ ಏನೇ ಆದರೂ ಸಪೋರ್ಟ್ ಮಾಡ್ತೀನಿ ಅಂದರೆ, ನಾನು ಇದ್ದೀವಿ ಅಂದರೆ ಅಂತ ಎಲ್ಲರೂ ಸೇರಿ ಪ್ರಾಮಿಸ್ ಮಾಡಿದ್ರಿ, ಇವಾಗ ನೋಡಿದರೆ ಬೇಡ ಅಂತಿದ್ದೀರಾ, ಎಲ್ಲರಿಗೂ ಹೇಳ್ಕೊಂಡು ಬಂದಿದ್ದೀನಿ ಅಂತಾಳೆ ತನ್ವಿ. ಇವತ್ತು ಹೇಗೆ ಸೇರ್ತೀನಿ ಅಂದ್ಯೋ ನಾಳೆ ಹಾಗೆ ಹೋಗಿ ಸೇರಲ್ಲ ಅಂತ ಹೇಳು ಅಂತಾರೆ ಕುಸುಮ. ನಿನ್ನೆ ಅಮ್ಮನೇ ಸೇರಿಸ್ತೀನಿ ಅಂದರು ತಾನೇ, ನೀವ್ಯಾಕೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಿದ್ದೀರಾ ಅಂತಾಳೆ ತನ್ವಿ. ಇವತ್ತಿನ ಸಿಚುವೇಶನ್ ಬೇರೆ ಇದೆ ಪುಟ್ಟ ಅಂತಾರೆ ಧರ್ಮರಾಜ್. ಅಂಥದ್ದೇನಾಯ್ತು ಈಗ ಅಂತಾಳೆ ತನ್ವಿ. ನಿಮ್ಮ ಅಮ್ಮನ ಕೆಲಸದಿಂದ ತೆಗೆದುಹಾಕ್ಬಿಟ್ಟಿದ್ದಾರಂತೆ ಕಣೆ ಅಂತಾಳೆ ಪೂಜಾ. ಹೌದಾ, ಅಮ್ಮ ಏನು ಮಾಡಿದ್ಲು ಅಂತಾಳೆ ತನ್ವಿ. ಅದು ನಿಮ್ಮಮ್ಮ ಮಾಡಿದ ಅಡಿಗೆಲಿ ಸಮಸ್ಯೆ ಆಗಿ ತಿಂದವರಿಗೆ ಆರೋಗ್ಯ ತೊಂದರೆ ಆಗಿದೆ ಅಂತೆ ಕಣೆ ಅಂತಾರೆ ಸುಂದ್ರಿ. ಇಲ್ಲ, ಅಮ್ಮ ಆ ಥರದ ಕೆಲಸ ಮಾಡೋಕ್ಕೆ ಚಾನ್ಸೇ ಇಲ್ಲ, ಅಮ್ಮಂಗೆ ಒಂದೇ ಒಂದು ಸಲ ಫೋನ್ ಮಾಡಿ ಚಿಕ್ಕಿ, ನಾನು ಅಮ್ಮನ ಹತ್ರ ಮಾತಾಡಬೇಕು ಅಂತಾಳೆ ತನ್ವಿ. ಆವಾಗಿಂದ ಟ್ರೈ ಮಾಡ್ತಿದ್ದೀನಿ, ಅಕ್ಕ ಫೋನ್ ರಿಸೀವ್ ಮಾಡ್ತಿಲ್ಲ ಅಂತಾಳೆ ಪೂಜಾ. ಅಯ್ಯೋ, ಈಗ ಏನು ಮಾಡೋದು, ಕಾಲೇಜಲ್ಲಿ ನಾಳೆನೇ ಫೀಸ್ ಕಟ್ಟಬೇಕು ಅಂದಿದ್ದಾರೆ ಅಂತಾಳೆ ತನ್ವಿ. ಅಲ್ಲ ತನ್ವಿ, ನಿಮ್ಮ ಅಮ್ಮಂಗೆ ಕೆಲಸ ಹೋಗಿದೆ ಅಂತ ನಾವು ಒದ್ದಾಡ್ತಿದ್ರೆ ನಿನಗೆ ನಿಂದೇ ಚಿಂತೆನಾ ಅಂತಾರೆ ಕುಸುಮ. ನೀನು ಆ ಕೋರ್ಸ್ನ ಆಸೆನ ಬಿಟ್ಬಿಡು ಅಂತಾರೆ ಸುನಂದ. ಇಲ್ಲ, ಯಾರು ಏನು ಮಾಡ್ತೀರೋ ಗೊತ್ತಿಲ್ಲ, ನನಗೆ ನಾಳೆ ದುಡ್ಡು ಬೇಕು, ನಾನು ಆ ಕೋರ್ಸ್ಗೆ ಜಾಯಿನ್ ಆಗಲೇಬೇಕು ಅಂತಾಳೆ ತನ್ವಿ. ಆಗಲ್ಲ ಅಂದರೆ ಅರ್ಥ ಆಗಲ್ವಾ ಅಂತಾರೆ ಕುಸುಮ. ಇಲ್ಲ, ನನಗೆ ದುಡ್ಡು ಬೇಕೇ ಬೇಕು ಅಂತಾಳೆ ತನ್ವಿ. ನನ್ನ ಭಾಷೆ ಅರ್ಥ ಆಗಲ್ವಾ ನಿನಗೆ ಅಂತ ಕುಸುಮ ಹೊಡೆಯೋಕ್ಕೆ ಕೈ ಎತ್ತುತ್ತಾರೆ. ಆಗ ಧರ್ಮರಾಜ್ ಕುಸುಮ ಕೈನ ಹಿಡ್ಕೋತಾರೆ. ಈಚೆ ಕನಿಕಾ ಕ್ಯಾಬ್ನಲ್ಲಿ ಕೂತ್ಕೊಂಡು, ಏನು ಭಾಗ್ಯ, ಅವತ್ತು ಎಲ್ಲರ ಮುಂದೆ ಸ್ಕೂಲಲ್ಲಿ ನನಗೆ ಅವಮಾನ ಮಾಡಿದೆ, ನಮ್ಮ ಅಪ್ಪ ಅಕ್ಕ ಕೈಲಿ ಬಯಸಿದೆ, ಅವತ್ತಿಂದ ನಿನ್ನ ಮೇಲೆ ರಿವೆಂಜ್ ತಗೋಬೇಕು ಅಂತ ವೆಯ್ಟ್ ಮಾಡ್ತಿದ್ದೆ, ಇವತ್ತು ಅದು ಕಂಪ್ಲೀಟ್ ಆಯಿತು ಅಂತ ಕಾಲ್ ಮಾಡಿ ನಮ್ಮ ಹೋಟೆಲ್ನಲ್ಲಿರೋ ಅಷ್ಟು ಬೆಸ್ಟ್ ಸ್ವೀಟ್ಸ್ನ ನನ್ನ ಚೇಂಬರ್ನಲ್ಲಿರಬೇಕು ಅಂತ ಕಾಲ್ ಕಟ್ ಮಾಡ್ತಾಳೆ. ಆಗ ಕನಿಕಾ ಮೊಬೈಲ್ಗೆ ಕಾಲ್ ಬರುತ್ತೆ. ನೋಡಿದ್ದೆ ಶ್ರೇಷ್ಠ, ನಮ್ಮ ಪ್ಲ್ಯಾನ್ ಸಕ್ಸಸ್ ಆಯಿತು ಅಂತಾಳೆ ಕನಿಕಾ. ಎಲ್ಲ ನಿನ್ನ power Kanika, I am so happy. ನಾನು ಅಂದ್ಕೊಂಡಿರೋದಕ್ಕಿಂತ ಚೆನ್ನಾಗಿ ಪ್ಲ್ಯಾನ್ ಎಕ್ಸಿಕ್ಯೂಟ್ ಮಾಡಿದ್ಯಾ. ಆ ಭಾಗ್ಯನ ಮಾನ ಮರ್ಯಾದೆ ಮೂರು ಕಾಸಿಗೆ ಹರಾಜಾಯಿತು ಅಂತಾಳೆ ಶ್ರೇಷ್ಠ. ಅವಳು ಅವತ್ತು ನನ್ನ ಎದುರು ಹಾಕ್ಕೊಂಡು ಬೇಜಾನ್ ಮೆರಿತಿದ್ಲು, ಅದಕ್ಕೆ ನಾನು ಕೊಟ್ಟಿರೋ ಶಿಕ್ಷೆ ಅವಳಿಗೆ ಅನುಭವಿಸಲಿ ಅಂತಾಳೆ ಕನಿಕಾ. ಕನಿಕಾ, ನನ್ನ ಹಸ್ಬೆಂಡ್ ನಿನ್ನ ಜೊತೆ ಮಾತಾಡಬೇಕಂತೆ, ನಿಮ್ಮ ಕೆಲಸದಿಂದ ತುಂಬ ಖುಷಿಯಾಗಿದೆ ಅಂತೆ, ಫೋನ್ ಕೊಡ್ತೀನಿ ಅಂತ ಫೋನ್ನ ತಾಂಡವ್ಗೆ ಕೊಡ್ತಾಳೆ Shreshtha. Thank you so much Kanika. ಆ ಭಾಗ್ಯ ನನ್ನ ಮುಂದೆ ಬೇಜಾನ್ ಎಗರಾಡ್ತಿದ್ಲು, ನಾನಂತೂ ಅವಳ ಅಹಂಕಾರನ ಮಟ್ಟ ಹಾಕೋರೇ ಇಲ್ಲ ಅಂತ ಅಂದ್ಕೊಂಡಿದ್ದೆ. ನೀನು ಕರೆಕ್ಟ್ ಟೈಮ್ಗೆ ಬಂದೆ, ತುಂಬ ಖುಷಿಯಾಯಿತು. Thank you so much Kanika ಅಂತಾನೆ ತಾಂಡವ್. ಯಾ, ನನಗೂ ತುಂಬ ಖುಷಿ ಕೊಡ್ತು, ಅವಳು ತಗೊಂಡಿರೋ ಬಿಲ್ಡಪ್ ಎಲ್ಲ ಇವತ್ತು ನೀರಲ್ಲಿ ಹೋಮ ಆಯಿತು ಅಂತಾಳೆ ಕನಿಕಾ. ಫ್ರೀ ಇದ್ದರೆ ಮೀಟ್ ಆಗೋಣ ಅಂತಾನೆ ತಾಂಡವ್. ಅದರ ಅವಶ್ಯಕತೆ ಇಲ್ಲ, ನಿನ್ನ ಹೆಂಡತಿ ಕೊಟ್ಟಿರೋ ಇನ್ಫಾರ್ಮೇಷನ್ ಸ್ವೀಟ್ ಇದ್ದ ಹಾಗಿತ್ತು, ನನಗೆ ಕೆಲವು ಮೀಟಿಂಗ್ ಇದೆ ಇವತ್ತು ಅಂತ ಕಾಲ್ ಕಟ್ ಮಾಡ್ತಾಳೆ ಕನಿಕಾ. ಹನಿ, ಇವತ್ತೊಂದು ಇಂಥದ್ದೊಂದು ದಿನ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನಾನಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀನಿ. Thank you so much. ಇದನ್ನು ನಾವು ಸೆಲೆಬ್ರೇಟ್ ಮಾಡಲೇಬೇಕು, ನಾವು ಇವತ್ತು ಹೊರಗಡೆ ಹೋಗೋಣ ಅಂತಾನೆ ತಾಂಡವ್. ಈಚೆ ಧರ್ಮರಾಜ್ ಕುಸುಮ ಏನು ಮಾಡ್ತಿದ್ಯಾ ನೀನು ಅಂತಾರೆ. ಏನು ಮಾಡಲಿ, ಹೇಳಿದ ಅರ್ಥ ಆಗೋದು ಬೇಡವಾ ಅವಳಿಗೆ ಅಂತಾರೆ ಕುಸುಮ. ಅವಳು ಹೇಳಿದ್ರಲ್ಲಿ ತಪ್ಪೇನಿದೆ, ಅವಳು ಕೋರ್ಸ್ ನಮ್ಮ ಪರ್ಮಿಷನ್ ತಗೊಂಡೇ ಅವಳು ನಿರ್ಧಾರ ತಗೊಂಡಿದ್ದು ಅಂತಾರೆ ಧರ್ಮರಾಜ್. ಹೌದು ಅಂತಾಳೆ ಸುಂದ್ರಿ. ಈಗ ಇರೋ ಪರಿಸ್ಥಿತಿಲಿ ಯಾವ ಕೋರ್ಸ್ಗಾದರೂ 1,000 ಕಟ್ಟೋದೇ ಕಷ್ಟ ಆಗಿದೆ, ಇನ್ನು 80,000 ಅಂದರೆ ಆಟನದು ಅಂತಾರೆ ಸುನಂದ. ನನಗೆ ಆ ಕೋರ್ಸ್ ತುಂಬಾ ಇಂಪಾರ್ಟೆಂಟ್, ನನಗೆ ಆ ಕೋರ್ಸ್ ಬೇಕೇ ಬೇಕು ಅಂದರೆ ಬೇಕು ಅಂತ ತನ್ವಿ ಅಲ್ಲಿಂದ ಹೋಗ್ತಾಳೆ. ಆಗ ಕುಸುಮ ಅವಳಿಗೆ ಎಷ್ಟು ಸೊಕ್ಕು ಅಂತೆಲ್ಲ ಬೈತಾರೆ. ಧರ್ಮರಾಜ್ ಸಮಾಧಾನ ಮಾಡ್ತಾರೆ. ಭಾಗ್ಯ ಮನೆಗೆ ಬರಲಿ, ಅವಳಿಗೆ ಜೊತೆ ಮಾತಾಡೋಣ ಅಂತಾರೆ. ಭಾಗ್ಯಂಗೆ ಇನ್ನೊಂದು ಸಲ ಫೋನ್ ಮಾಡು ಅಂತಾರೆ ಕುಸುಮ. ಪೂಜಾ ಫೋನ್ ಮಾಡ್ತಾಳೆ. ಈಚೆ ಭಾಗ್ಯ ದೇವಸ್ಥಾನಕ್ಕೆ ಬಂದು ದೇವ್ರ ಮುಂದೆ ಕೈ ಮುಗಿದು ಅಳ್ತಾ, ದೇವ್ರೆ ಯಾಕೆ ಇಷ್ಟೊಂದು ಪರೀಕ್ಷೆ ಮಾಡ್ತಿದ್ದೀಯ, ಎಲ್ಲ ಚೆನ್ನಾಗೇ ನೋಡ್ಕೊಂಡು ಹೋಗ್ತಿತ್ತು ತಾನೆ, ಇದ್ದಕ್ಕಿದ್ದ ಹಾಗೆ ಯಾಕೆ ಎಲ್ಲನೂ ಬದಲಾಯಿಸ್ಬಿಟ್ಟೆ, ನಾನು ತಪ್ಪು ಮಾಡಿಲ್ಲ ನಿಜ, ಆದರೆ ನಾನು ತಪ್ಪು ಮಾಡಿಲ್ಲ ಅಂತ ಎಲ್ಲರ ಮುಂದೆ ಹೇಳಿದರೆ ಅಲ್ಲಿರೋರಷ್ಟು ಜನರ ಕೆಲಸ ಹೊರಟಾಗುತ್ತೆ, ಏನು ಮಾಡಲಿ ದೇವರೇ, ನಾನು ಯಾಕೆ ಪರೀಕ್ಷೆ ಮಾಡ್ತಿದ್ದೀಯಾ, ಗಂಡ ಮೋಸ ಮಾಡಿದರು, ಮನೆ ಬಿಟ್ಟು ಹೋದರು, ಮನೆ ಜವಾಬ್ದಾರಿನ ನೀನೇ ನಿಭಾಯಿಸು ಅಂತ ಎಲ್ಲ ನನ್ನ ಮೇಲೆ ಹಾಕಿದರು, ಕಷ್ಟಪಟ್ಟು ಎಲ್ಲನೂ ನಾನು ನಿಭಾಯಿಸ್ಕೊಂಡು ಹೋಗ್ತಿದ್ದೆ ತಾನೇ, ಮತ್ತು ಯಾಕೆ ದೇವರೇ ಈಗ ನಾನು ಏನು ಮಾಡಲಿ, ಬಂಗಾರಿ ಕಾಲೇಜ್ ಫೀಸು, ಗುಂಡಣ್ಣನ ಸ್ಕೂಲ್ ಫೀಸು, ಮನೆ EMI, car EMI ಏನು ಮಾಡಲಿ ದೇವರೇ, ಎಲ್ಲಿಂದ ಕಟ್ಟಲಿ, ಯಾಕಿಷ್ಟು ಪರೀಕ್ಷೆ ನನಗೆ ನೋಡು, ನೀನು ನನಗೆ ಎಷ್ಟು ಬೇಕಿದ್ದರೂ ಕಷ್ಟ ಕೊಡು, ನಾನು ನಿಭಾಯಿಸ್ಕೊಂಡು ಹೋಗ್ತೀನಿ, ಆದರೆ ನನ್ನ ಮನೆಯವರು ಚೆನ್ನಾಗಿರಬೇಕು ದೇವರೇ, ಖುಷಿಯಾಗಿರಬೇಕು, ಏನು ಮಾಡಬೇಕು ಒಂದು ಅರ್ಥ ಆಗ್ತಿಲ್ಲ ದೇವರೇ ಅಂತ ಭಾಗ್ಯ ಅಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.